E D ನವರಂಗಿ ನಾಟಕ ಬಯಲು. ಆ ಒಂದು ಅಂಶ ಹೊರಬಿದ್ದಿದ್ದೇಗೆ ಸಿದ್ದುನೇ bjp ಟಾರ್ಗೆಟ್. ಇಡಿ ನವರಂಗಿ ನಾಟಕ ಬಟಾ ಬಯಲಾಗ್ತಿದೆ. ಮೂಡ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ಇಡ್ತಿರೋ ಒಂದೊಂದು ಹೆಜ್ಜೆ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ. ಹಾಗಾದ್ರೆ ಇಡಿ ನಡೆಯಲ್ಲಿ ಬೆಳಕಿಗೆ ಬಂದ ಅನುಮಾನಾಸ್ಪದ ಅಂಶ ಏನು? ಇಡಿ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯನವರನ್ನೇ ಟಾರ್ಗೆಟ್ ಮಾಡ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ರಾಜ್ಯ congress ನ ಮೇನ್ ಪಿಲ್ಲರ್. ಇವರನ್ನ ಉರುಳಿಸಿದ್ರೆ ರಾಜ್ಯ congress ಅನ್ನ ಕಟ್ಟಿ ಹಾಕಬಹುದು. siddaramaiah ಅನ್ನೋ ಮಾಸ್ ಲೀಡರ್ ಮೇಲೆ ಆರೋಪ ಹೊರಿಸಿ ಸೈಡ್ ಲೈನ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬರಬಹುದು ಅನ್ನೋದು bjp ನಾಯಕರ ಅಸಲಿ ಪ್ಲಾನ್. ಹೀಗಾಗಿನೇ ಕರ್ನಾಟಕದಲ್ಲಿ ಸಿದ್ದು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಆರಂಭದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಮೂಡ ಪ್ರಕರಣವನ್ನ ಹೊರಿಸಲಾಯಿತು. ಅದು ನಿಜಾನೋ ಸುಳ್ಳು ಅನ್ನೋದು ಕೋರ್ಟ್ ಅಲ್ಲಿ ಡಿಸೈಡ್ ಆಗುವಷ್ಟೊತ್ತಿಗೆ ವರ್ಷಗಳೇ ಉರುಳಿರ್ತಾವೆ. ಅಷ್ಟೊತ್ತಿಗೆ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಬಹುದು ಅನ್ನೋದು bjp ನಾಯಕರ ಪ್ಲಾನು. ಅದಕ್ಕಾಗಿ ಕೇಂದ್ರದಲ್ಲಿರೋ bjp ನಾಯಕರು ತಮ್ಮ ಅಡಿಯಲ್ಲಿ ಬರೋ I T, E D ಮತ್ತು ಸಿಬಿಐ ಅಸ್ತ್ರಗಳನ್ನ cm siddaramaiah ವಿರುದ್ಧ ಝಳಪಿಸುತ್ತಿದ್ದಾರೆ. ಆದ್ರೆ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಹೊರ ಜಗತ್ತಿಗೆ ಗೊತ್ತಾಗಲ್ಲ ಅಂತ ಅಂದ್ಕೊಳ್ಳುತ್ತಂತೆ. ಅದೇ ರೀತಿ ಕೇಂದ್ರ bjp ನಾಯಕರು ಮೂಡ ಪ್ರಕರಣಕ್ಕೆ ಇಡಿ ಅಧಿಕಾರಿಗಳನ್ನ ಎಂಟ್ರಿ ಕೊಡಿಸಿರೋದು ಕೂಡ ಇದೀಗ ಜಗಜ್ಜಾಹೀರಾಗಿದೆ. ಯಾಕಂದ್ರೆ ಮೂಡ ಪ್ರಕರಣ ಕ್ರಿಮಿನಲ್ ಪ್ರಕರಣವಲ್ಲ, ಇದೊಂದು ಸಿವಿಲ್ ಪ್ರಕರಣ. ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಹೀಗಿದ್ರು ಕೇಂದ್ರ bjp ನಾಯಕರ ಕುಮ್ಮಕ್ಕಿನಿಂದ ಮೂಡ ಪ್ರಕರಣಕ್ಕೆ ಇಡಿ ದಿಢೀರ್ ಎಂಟ್ರಿ ಕೊಡ್ತು. ಸಾಕ್ಷಿ ಗುಡ್ಡೆ ಹಾಕೋ ನೆಪದಲ್ಲಿ ಮಾಧ್ಯಮಗಳಲ್ಲಿ ಪ್ರಚಾರ ಗಿಟ್ಟಿಸಿಕೊಳ್ತು. ಆ ಮೂಲಕ siddaramaiah ಏನೋ ಮಾಡಬಾರದು ಮಾಡಿದ್ದಾರೆ, ಈ ಪ್ರಕರಣದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ನಡೆದು ಹೋಗಿದೆ ಅನ್ನೋ ರೇಂಜ್ಗೆ ಬಿಂಬಿಸಲಾಯಿತು. bjp ವಕ್ತಾರರಂತೆ ಇಡಿ ಅಧಿಕಾರಿಗಳ ವರ್ತನೆ. ಸಿಎಂ ಸಿದ್ದುನ ಸಿಲುಕಿಸಲು bjp ಷಡ್ಯಂತ್ರ. ಇಡಿ ಅಧಿಕಾರಿಗಳ ದಾಳಿ ವರ್ತನೆ ನೋಡಿದ್ರೆ ಅದ್ಯಾರಿಗೆ ಆಗ್ಲಿ ಅನುಮಾನ ಕಾಡುತ್ತೆ. ಇಡಿ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿ ನಡೆದುಕೊಳ್ತಾ ಇವೆ ಅನ್ನೋದು. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರನ್ನ ಸಿಲುಕಿಸೋದಕ್ಕಾಗಿನೇ ಇಡಿನ ಎಂಟ್ರಿ ಕೊಡಿಸ್ತಾ ಕೇಂದ್ರ ಸರ್ಕಾರ ಅನ್ನೋ ಅನುಮಾನವೂ ಕಾಡದೇ ಇರಲ್ಲ. ಇಂಥದ್ದೇ ಒಂದು ಅನುಮಾನವನ್ನ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಮಾಜಿ ಅಧ್ಯಕ್ಷ ವೇದವ್ಯಾಸ ಕೌಲಗಿ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಇದೇ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ವೇದವ್ಯಾಸ ಕೌಲಗಿ, ಇಡಿ ಅಧಿಕಾರಿಗಳು bjp ವಕ್ತಾರರಂತೆ ವರ್ತಿಸುತ್ತಿದ್ದಾರೆ. ರಾಜ್ಯ congress ಸರ್ಕಾರವನ್ನ ಅಸ್ಥಿರಗೊಳಿಸಲು cm siddaramaiah ಅವರನ್ನ ಈ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಸಲು bjp ಷಡ್ಯಂತ್ರ ಮಾಡಿದ್ದಾರೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಜೊತೆಗೆ ಎರಡು ಪ್ರಶ್ನೆಗಳನ್ನು ಮಾಧ್ಯಮಗಳ ಮುಂದಿಟ್ಟಿದ್ದಾರೆ. ಹಾಗಾದ್ರೆ ಏನವು ಎರಡು ಪ್ರಶ್ನೆಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, ಮಾಧ್ಯಮಗಳಿಗೆ ತನಿಖಾ ವರದಿ ಸೋರಿಕೆ. ಮೂಡದಲ್ಲಿ ಹಣ ಅಕ್ರಮ ವರ್ಗಾವಣೆಯಾಗಿದ್ದು ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತೇಳಿ ಇಡಿ ಹೇಳಿದೆ. ಆದ್ರೆ ಇಡಿ, ಸಿಬಿಐ ನಂತಹ ಸ್ವಾಯತ್ತ ಸಂಸ್ಥೆಗಳು ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಮಾತ್ರ ವರದಿ ಸಲ್ಲಿಸಬೇಕು, ಪತ್ರಿಕಾ ಹೇಳಿಕೆ ನೀಡಬಾರದು ಅಂತೇಳಿ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಮಾಜಿ ಅಧ್ಯಕ್ಷ ವೇದವ್ಯಾಸ ಕೌಲಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹಣ ಅಕ್ರಮ ವರ್ಗಾವಣೆಯಲ್ಲಿ ಎಷ್ಟಾಗಿದೆ, siddaramaiah ಅವರು ಯಾರಿಗೆ ಹಣ ಕೊಟ್ಟರು ಎಂಬ ಬಗ್ಗೆ ಇಡಿ ಇದುವರೆಗೂ ದಾಖಲೆ ಬಿಡುಗಡೆ ಮಾಡಿಲ್ಲ ಎಂದಿದ್ದಾರೆ. ಅಂದ್ರೆ ಇಡಿ ಅಧಿಕಾರಿಗಳ ಉದ್ದೇಶ ಅದೇನಿರಬಹುದು? ಮಾಧ್ಯಮಗಳಲ್ಲಿ siddaramaiah ವಿರುದ್ಧ ಸುದ್ದಿಯಾಗಿ ಸಿದ್ದರಾಮಯ್ಯನವರ ಇಮೇಜ್ ಹಾಳು ಮಾಡೋದಾಗಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ.
ನಂಬರ್ ಟು, ಸ್ನೇಹಮಯಿ ಕೃಷ್ಣ ನ್ಯಾಯಾಧೀಶರ. ಇಡಿಯ ಕಾರ್ಯವೈಖರಿ ಬಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ದು, ಇನ್ನಾದ್ರೂ ಅದು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸದೆ ಸ್ವಾಯತ್ತ ಸಂಸ್ಥೆಯಾಗಿ ಕೆಲಸ ಮಾಡಬೇಕು ಅಂತೇಳಿ ವೇದವ್ಯಾಸ ಕೌಲಗಿ ಹೇಳಿದ್ದಾರೆ. ಹಾಗೇನೆ ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ Siddaramaiah ಮತ್ತು ಅವರ ಕುಟುಂಬದವರಿಗೆ ಶಿಕ್ಷೆಯಾಗುತ್ತೆ ಅಂತೇಳಿ ಸ್ನೇಹಮಯಿ ಕೃಷ್ಣ ಹೇಳಿಕೆ ನೀಡಿದ್ದಾರೆ. ಈ ರೀತಿ ಹೇಳಿಕೆ ನೀಡಲು ಅವರು ನ್ಯಾಯಾಧೀಶರೇ, ಅವರು ಬಾಯಿಗೆ ಬಂದಂತೆ ಹೇಳಿಕೆ ನೀಡೋದನ್ನ ನಿಲ್ಲಿಸಬೇಕು ಅಂತೇಳಿ ಗುಡುಗಿದ್ದಾರೆ. ಹಾಗಾದ್ರೆ ಮೂಡ ಪ್ರಕರಣದಲ್ಲಿ ಇಡಿ ನಡೆಯ ಬಗ್ಗೆ ವೇದವ್ಯಾಸ ಕೌಲಗಿ ಅವರು ಎತ್ತಿರೋ ಈ ಎರಡು ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.